ಶುಕ್ರಗ್ರಹ ಪ್ರೀತಿ, ಪ್ರೇಮ, ಪ್ರಣಯ, ಮದುವೆ, ಲಕ್ಸುರಿ, ಕಂಫರ್ಟ್ಸ್ ಇವುಗಳ ದೇವತೆ ಅಂತ ಬಣ್ಣಿಸಲಾಗತ್ತೆ. ಯಾರಿಗಾದರೂ ಜೀವನ ತುಂಬ ಚೆನ್ನಾಗಿ ನಡೀತಾ ಇದ್ದರೆ ಅದೃಷ್ಟ ಕುಲಾಯಿಸಿ, ಆಗ ಸಾಮಾನ್ಯವಾಗಿ ಏನು ಹೇಳ್ತಾರೆ ಅಂದರೆ, ಏನಪ್ಪ ಅವನಿಗೆ ಶುಕ್ರ ದಿಶೆ ಹೊಡಿತಾ ಇದೆ ಅಂತ. ಜಾತಕದಲ್ಲಿ ಏನಾದರೂ ಶುಕ್ರ ತುಂಬ ಚೆನ್ನಾಗಿದ್ದಾನೆ ಅಂದರೆ ವೆಲ್ ಪ್ಲೇಸ್ಡ್ ಆಗಿದ್ದರೆ ಸಿಕ್ಕಾಪಟ್ಟೆ ಕಂಫರ್ಟಬಲ್ಲು ಮತ್ತು ಲಕ್ಸುರಿಯಸ್ ಲೈಫನ್ನು ಕೊಟ್ಬಿಡ್ತಾನೆ. jyotishya ಶಾಸ್ತ್ರದಲ್ಲಿ ಶುಕ್ರನನ್ನು ಲಕ್ಷ್ಮಿಗೆ ಹೋಲಿಕೆ ಮಾಡಲಾಗತ್ತೆ. ಶುಕ್ರ ಒಂದು ಇನ್ನರ್ ಪ್ಲ್ಯಾನೆಟ್ ಮತ್ತು ಅದು ಒಂದು ಸಣ್ಣ ಗ್ರಹ. ಆದರೂ ಮನುಷ್ಯನ ಜೀವನದಲ್ಲಿ ಅತಿ ಮುಖ್ಯವಾದ ಘಟ್ಟಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ಹ್ಯಾಂಡಲ್ ಮಾಡುತ್ತೆ. Marital life, love affairs, luxury, comforts ಹೀಗೆ ಅನೇಕ ವಿಷಯಗಳನ್ನು ಹ್ಯಾಂಡಲ್ ಮಾಡುತ್ತೆ. ಈ ಶುಕ್ರ ಇದೇ 2024 ಜೂನ್ 12ರ ಸಾಯಂಕಾಲ ಸರಿಸುಮಾರು 6 ಗಂಟೆಗೆ ತನ್ನ ಸ್ವಸ್ಥಾನ ವೃಷಭ ರಾಶಿಯನ್ನು ತೊರೆದು ಮಿತ್ರಸ್ಥಾನ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಪೃಥ್ವಿ ತತ್ವದಿಂದ ವಾಯುತತ್ವದ ಕಡೆಗೆ ಮಿಥುನ ರಾಶಿನಲ್ಲಿ ಜುಲೈ 7ನೇ ತಾರೀಕುವರೆಗೂ ಇರ್ತಾನೆ. ಸುಮಾರು 25 ದಿನಗಳ ಕಾಲ ಇರ್ತಾನೆ. ವೃಷಭ ಮತ್ತು ತುಲಾ ರಾಶಿಯ ಅಧಿಪತಿ ಮಿಥುನ ರಾಶಿಯಲ್ಲಿ ಸಂಚಾರ. ವೃಷಭ ರಾಶಿಗಿಂತ ತುಲಾ ರಾಶಿಯ ಫಲಗಳನ್ನು ಹೆಚ್ಚಿಗೆ ನೀಡ್ತಾನೆ. ಯಾಕೆ ಅಂದರೆ ತುಲಾ ರಾಶಿ ಅವನ ಮೂಲ ತ್ರಿಕೋಣ. ಶುಕ್ರ ಈ ಮಿಥುನ ರಾಶಿಯ ಸಂಚಾರ ಪೂರ ಅಸ್ತನಾಗಿರ್ತಾನೆ. ಹಾಗಾಗಿ ಯಾವುದೇ ಫಲಗಳನ್ನು ಕೊಡುವುದಕ್ಕೆ ಅವನು ಅಸಮರ್ಥನಾಗಿರ್ತಾನೆ. ಕಾಲಪುರುಷ ಕುಂಡಲಿಯ 12 ರಾಶಿಗಳ ಸಂಚಾರದಲ್ಲಿ ಅತಿ ಹೆಚ್ಚು ಮನೆಗಳಲ್ಲಿ ಉತ್ತಮ ಫಲಗಳನ್ನು ಕೊಡುವ ಗ್ರಹ ಅಂದರೆ ಅದು ಶುಕ್ರ. 1, 2, 3, 4, 5, 8, 9, 11, 12 ಈ ಮನೆಗಳಲ್ಲಿ ಉತ್ತಮ ಫಲಗಳನ್ನು ಕೊಡ್ತಾನೆ. 7 ಮತ್ತು 10ರಲ್ಲಿ ಮಿಶ್ರ ಫಲಗಳನ್ನು ಕೊಡ್ತಾನೆ. 6ನೇ ಮನೆಯಲ್ಲಿ ಅಶುಭ ಫಲಗಳನ್ನು ನೀಡ್ತಾನೆ. ಈ ಶುಕ್ರ ಮಿಥುನ ರಾಶಿಯ ತನ್ನ ಸಂಚಾರದಲ್ಲಿ 12 ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರ್ತಾನೆ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು Dr. Mandara Maharishi, ವೈಜ್ಞಾನಿಕ jyotishya, ವಾಸ್ತು, ಅಂಕಗಣಿತ ಹಾಗೂ ಪರಿಹಾರ ತಜ್ಞೆ.
ಮೇಷರಾಶಿಯವರಿಗೆ ಗೋಚಾರದಲ್ಲಿ ಶುಕ್ರ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಉತ್ತಮವಾದ ಸಂಚಾರ. 2 ಹಾಗೂ 7ರ ಭಾವಾಧಿಪತಿ ಮೂರನೇ ಮನೆಯಲ್ಲಿ ಕೂತು 9ನೇ ಭಾವವನ್ನು ನೋಡ್ತಾನೆ. ಗುರುಬಲ ಹಾಗೂ ಶನಿಬಲನೂ ಇರೋದ್ರಿಂದ ಉತ್ತಮ ಫಲಗಳ ನಿರೀಕ್ಷೆಯನ್ನು ಮಾಡಬಹುದು. ಎರಡನೇ ಮನೆಯ ಅಧಿಪತಿ ಮೂರನೇ ಮನೆಯಲ್ಲಿ ಬರ್ತಾ ಇದ್ದಾನೆ. ಇದನ್ನು ಭವೇತ್ ಭವಂ ಅಂತ ಅಸ್ಟ್ರಾಲಜಿನಲ್ಲಿ ಹೇಳ್ತಾರೆ. ಅಂದರೆ ಎರಡರ ಅಧಿಪತಿ ಅದರಿಂದ ಎರಡನೇ ಸ್ಥಾನ ಅಂದರೆ ಮೂರನೇ ಸ್ಥಾನದಲ್ಲಿ ಬರೋದು. ಈ ಭವೇತ್ ಭವಂ ಬಂದಾಗ ಏನಾಗುತ್ತೆ ಅಂದರೆ ಎರಡನೇ ಮನೆ ಡಬಲ್ ಸ್ಟ್ರೆಂತ್ ಆಗತ್ತೆ. ನಿಮ್ಮ ಪ್ರಯತ್ನಗಳಿಂದ ಉತ್ತಮ ಧನ ಸಂಪಾದನೆ ಆಗುವ ಸಾಧ್ಯತೆ ಇದೆ. ನಿಮ್ಮ ಕಿರಿಯ ಸಹೋದರಿ ಅಥವಾ ಸಹೋದರಿಯ ಸಹಾಯದಿಂದ ಧನ ಸಂಪಾದನೆಯಾಗುವ ಸಾಧ್ಯತೆ ಕೂಡ ಇದೆ. ನೀವು ಪ್ರಯತ್ನ ಪಟ್ಟಲ್ಲಿ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ವಿದೇಶ ಪ್ರವಾಸ ಮಾಡುವ ಸಾಧ್ಯತೆ ಕೂಡ ಇದೆ. ವ್ಯಾವಹಾರಿಕವಾಗಿ ನಿಮ್ಮ ಸ್ವಪ್ರಯತ್ನದಿಂದ ಜಯ ಸಿಗಲಿದೆ. ವೃಷಭ ರಾಶಿಯವರಿಗೆ ಶುಕ್ರ ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಉತ್ತಮ ಸಂಚಾರ. ರಾಶಿ ಅಧಿಪತಿ ಹಾಗೂ 6ರ ಭಾವಾಧಿಪತಿ ಎರಡರಲ್ಲಿ ಕೂತು 8ರ ಭಾವವನ್ನು ನೋಡ್ತಾನೆ. ಗುರುಬಲ ಹಾಗೂ ಶನಿಬಲ ಇಲ್ಲದೆ ಇರೋದ್ರಿಂದ ಉತ್ತಮ ಫಲಗಳ ನಿರೀಕ್ಷೆ ಕಡಿಮೆಯಾಗತ್ತೆ. ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ಮಾನಸಿಕ ಒತ್ತಡ ಆಗಿ ನಿಮ್ಮ ಕಾನ್ಸಂಟ್ರೇಷನ್ ಕುಟುಂಬಕ್ಕೆ ಕೊಡಬೇಕಾಗಿ ಬರಬಹುದು. ಪೆನ್ಷನ್ನು ಅಥವಾ ಯಾವುದಾದರೂ ಗ್ರ್ಯಾಚ್ಯುಟಿ ಇನ್ಶೂರೆನ್ಸ್ ಬರೋದು ಬ್ಯಾಲೆನ್ಸ್ ಇದ್ದರೆ ಈ ಸಮಯದಲ್ಲಿ ಬರುವ ಸಾಧ್ಯತೆ ಇದೆ. ಬ್ಯಾಂಕ್ಗಳಲ್ಲಿ ಏನಾದರೂ ಸಾಲಕ್ಕೆ ನೀವು ಅಪ್ಲೈ ಮಾಡಿಕೊಂಡಿದ್ದರೆ ಅದು ಕೂಡ ಮಂಜೂರಾಗುವ ಸಾಧ್ಯತೆ ಇದೆ. ಡಾಗ್ ಬ್ರೀಡಿಂಗ್ ಮಾಡೋರಿಗೆ, ಬಟ್ಟೆ ವ್ಯಾಪಾರಸ್ಥರಿಗೆ, ಆಹಾರ ಸಾಮಗ್ರಿ ವ್ಯಾಪಾರಸ್ಥರಿಗೆ ಉತ್ತಮವಾದ ಲಾಭ ಆಗತ್ತೆ. ಖಾಲಿ ಇರುವ ಯಾವುದಾದರೂ ಪ್ರಾಪರ್ಟಿ ಖಾಲಿ ಇದ್ದರೆ ಅದಕ್ಕೆ ಬಾಡಿಗೆದಾರ ಬರೋದ್ರ ಮೂಲಕ ನಿಮ್ಮ ಆದಾಯ ಹೆಚ್ಚಾಗಬಹುದು. ಮಿಥುನ ರಾಶಿಯವರಿಗೆ ಶುಕ್ರ ರಾಶಿನಲ್ಲೇ ಬರ್ತಾನೆ. ಉತ್ತಮವಾದ ಸಂಚಾರ. 12 ಹಾಗೂ 5ರ ಭಾವಾಧಿಪತಿ 1ನೇ ಮನೆಯಲ್ಲಿ ಕೂತು 7ನೇ ಭಾವವನ್ನು ನೋಡ್ತಾನೆ. ಗುರುಬಲ ಶನಿಬಲ ಇಲ್ಲದೆ ಇರೋದ್ರಿಂದ ಉತ್ತಮ ಫಲಗಳನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಮಕ್ಕಳಿಂದ ಸುಖ, ಸಂತೋಷ, ನೆಮ್ಮದಿ ಸಿಗುತ್ತದೆ. ಪಾಲುದಾರಿಕೆ ವ್ಯವಹಾರದಲ್ಲಿ ನೆಮ್ಮದಿ ಇರುತ್ತೆ. ಸಂಗಾತಿಯೊಂದಿಗೆ ಉತ್ತಮವಾದ ಜೀವನ ಹಾಗೂ ಲೈಂಗಿಕ ಸಂಪರ್ಕದಲ್ಲಿ ತೃಪ್ತಿ ಸಿಗುತ್ತದೆ. ಉತ್ತಮವಾದ ಗೌರವ ಸಿಗುವ ಸಾಧ್ಯತೆ ಇದೆ. ಪ್ರೀತಿ ಪ್ರೇಮಗಳು ಕೂಡ ಸಕ್ಸಸ್ ಆಗುವ ಸಾಧ್ಯತೆ ಇದೆ.
ಔಟ್ಸೈಡ್ ವೆಡ್ಲಾಕ್ ಅಂದರೆ ನಿಮ್ಮ ವಿವಾಹ ಬಂಧನದ ಹೊರಗಡೆ ಸಂಪರ್ಕ ಹೊಂದುವ ಸಾಧ್ಯತೆ ಇದೆ. ಹಾಗಾಗಿ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳಿ. ಕಟಕ ರಾಶಿಯವರಿಗೆ ಶುಕ್ರ 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಶುಕ್ರನಿಗೆ ಇದು ಉತ್ತಮ ಸಂಚಾರ. 11 ಹಾಗೂ 4ರ ಭಾವಾಧಿಪತಿ 12ನೇ ಮನೆಯಲ್ಲಿ ಕೂತು 6ನೇ ಭಾವವನ್ನು ನೋಡ್ತಾನೆ. ಗುರು 11ರಲ್ಲಿ ಬಲವಾಗಿರೋದ್ರಿಂದ ತಕ್ಕ ಮಟ್ಟಿಗೆ ಉತ್ತಮ ಫಲಗಳ ನಿರೀಕ್ಷೆ ಇದೆ. ಆದರೆ ಶನಿ 8ನೇ ಮನೆಯಲ್ಲಿ ಇರೋದ್ರಿಂದ ಮನಸ್ಸಿನ ಹತೋಟಿ ತಪ್ಪಬಹುದು. ಮನೆ, ವೆಹಿಕಲ್ಸು ಇವುಗಳ ಮೇಲೆ ಸಾಲ ಏನಾದರೂ ಇದ್ದರೆ ಸಾಲಗಳು ತೀರುವ ಸಾಧ್ಯತೆ ಇದೆ ಅಥವಾ ಸಾಲ ಮನ್ನಾ ಆಗಬಹುದು. ನಿಮ್ಮ ತಾಯಿ ಮನೆಯ ಕಡೆಯ ಪ್ರಾಪರ್ಟಿ ಪಡೆಯೋ ವಿಷಯದಲ್ಲಿ ಏನಾದರೂ ಡಿಸ್ಪ್ಯೂಟ್ಸ್ ಇದ್ದರೆ ಅದು ಕೊನೆಯಾಗಬಹುದು. ಯಾವುದಾದರೂ ಕಾಯಿಲೆಗಳಿಂದ ರಿಕವರಿ ಕೂಡ ಆಗುವ ಸಾಧ್ಯತೆ ಇದೆ. ಏನಾದರೂ ಜೀವನದಲ್ಲಿ ದುಃಖಗಳು ಇದ್ದರೆ ಅವು ಕೂಡ ಕೊನೆಯಾಗಬಹುದು. ಸಿಂಹರಾಶಿಯವರಿಗೆ ಶುಕ್ರ 11ನೇ ಮನೆಯಲ್ಲಿ ಬರ್ತಾನೆ. ಉತ್ತಮವಾದ ಸಂಚಾರ. 10 ಹಾಗೂ 3ರ ಭಾವಾಧಿಪತಿ 11ರಲ್ಲಿ ಕೂತು 5ನೇ ಭಾವವನ್ನು ನೋಡ್ತಾನೆ. ಗುರುಬಲ ಶನಿಬಲ ಎರಡೂ ಇಲ್ಲದೇ ಇರೋದರಿಂದ ಉತ್ತಮ ಫಲಗಳ ನಿರೀಕ್ಷೆ ಕಡಿಮೆಯಾಗತ್ತೆ. ನಿಮ್ಮ ಪ್ರಯತ್ನಗಳಿಗೆ ಉತ್ತಮ ಫಲ ದೊರೆಯುವ ಸಾಧ್ಯತೆ ಇದೆ. ನಿಮ್ಮ ಕರಿಯರ್ ಸಂಬಂಧಪಟ್ಟ ಹಾಗೆ ಉತ್ತಮ ಸ್ಥಾನ ದೊರೆಯಲಿದೆ. ನಿಮ್ಮ ತಂದೆಯ ಕಡೆಯಿಂದ ತಕ್ಕ ಮಟ್ಟಿಗೆ ಲಾಭ ಸಿಗಬಹುದು, ಅದು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ. ನಿಮ್ಮ ಕರಿಯರ್ ಸಂಬಂಧಪಟ್ಟ ಹಾಗೆ ಪ್ರಮೋಷನ್ ಏನಾದರೂ ಪೆಂಡಿಂಗ್ ಇದ್ದರೆ ಅದು ಸಿಗುವ ಸಾಧ್ಯತೆ ಇದೆ. ಕನ್ಯಾ ರಾಶಿಯವರಿಗೆ ಶುಕ್ರ 10ನೇ ಮನೆಯಲ್ಲಿ ಬರ್ತಾನೆ. ಅಷ್ಟೊಂದು ಉತ್ತಮ ಸಂಚಾರ ಅಲ್ಲ. 2 ಹಾಗೂ 9ರ ಭಾವಾಧಿಪತಿ 10ರಲ್ಲಿ ಕೂತು 4ನೇ ಭಾವವನ್ನು ನೋಡ್ತಾನೆ. ಗುರುಬಲ ಹಾಗೂ ಶನಿಬಲ ಎರಡೂ ಇರುವುದರಿಂದ ಸಮಸ್ಯೆಗಳ ತೀವ್ರತೆ ಕಡಿಮೆಯಾಗುತ್ತೆ. ನಿಮ್ಮ ಕೆಲಸ ಮಾಡುವ ಸ್ಥಳದಲ್ಲಿ ಏನಾದರೂ ಮನಸ್ತಾಪಗಳು ಬರಬಹುದು. ಅದರಿಂದ ನಿಮ್ಮ ಮಾನಸಿಕ ಶಾಂತಿ ಕದಡಬಹುದು. ಕುಟುಂಬದಲ್ಲಿ ಕೂಡ ಮನಸ್ತಾಪಗಳು ಉಂಟಾಗಿ ಮನಃಶಾಂತಿ ಕದಡುವ ಸಾಧ್ಯತೆ ಇದೆ. ನಿಮ್ಮ ಕೆಲಸದಲ್ಲಿ ಒಳ್ಳೆಯ ಜಯ ಇರುತ್ತೆ. ಸ್ನೇಹಿತರಿಂದ ಉತ್ತಮ ಬೆಂಬಲ ಕೂಡ ಸಿಗುತ್ತೆ. ನಿಮ್ಮ ಮತ್ತು ನಿಮ್ಮ ಬಾಸ್ ನಡುವೆ ಮಾತಿನ ಚಕಮಕಿ ನಡೆಯಬಹುದು. ಕಾರ್ಯನಿಮಿತ್ತ ದೂರದೇಶಕ್ಕೆ ಪ್ರಯಾಣ ಬೆಳೆಸಬೇಕಾಗಿ ಬರುವ ಸಾಧ್ಯತೆ ಇದೆ. ತುಲಾರಾಶಿಯವರಿಗೆ ಶುಕ್ರ 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಉತ್ತಮ ಸಂಚಾರ. ರಾಶಿ ಹಾಗೂ 8ರ ಅಧಿಪತಿ 9ರಲ್ಲಿ ಕೂತು 3ನೇ ಭಾವವನ್ನು ನೋಡ್ತಾನೆ. ಪಂಚಮದಲ್ಲಿ ಶನಿ ಹಾಗೂ ಅಷ್ಟಮದಲ್ಲಿ ಗುರು ಇರುವುದರಿಂದ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಹಿಂಸೆಗಳು ಇರುತ್ತೆ.
ವಿದೇಶಕ್ಕೆ ಹೋಗುವ ನಿಮ್ಮ ಪ್ರಯತ್ನ ಏನಾದರೂ ಇದ್ದರೆ ಅಲ್ಪ ಅವಧಿಯ ವಿದೇಶ ಪ್ರವಾಸ ಮಾಡುವ ಯೋಗ ಇದೆ. ಆಧ್ಯಾತ್ಮಿಕ ಜ್ಞಾನ ಸಂಪಾದಿಸುವ ಸಾಧ್ಯತೆ ಕೂಡ ಇದೆ. ನಿಮ್ಮ ವೈವಾಹಿಕ ಸಂಬಂಧದ ಹೊರಗಡೆ ನಿಮ್ಮ ಗಮನ ಸೆಳೆಯಬಹುದು. ಪಂಚಮ ಶನಿ ಇರೋದ್ರಿಂದ ಮನಸ್ಸು ಹರಿದಾಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳಿ. ವಿವಾಹದ ಪ್ರಯತ್ನದಲ್ಲಿ ಇರುವವರಿಗೆ ಸಂಬಂಧ ಕೂಡಿ ಬರುವ ಸಾಧ್ಯತೆ ಇದೆ. ವೃಶ್ಚಿಕ ರಾಶಿಯವರಿಗೆ ಶುಕ್ರ 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಉತ್ತಮವಾದ ಸಂಚಾರ. 7 ಹಾಗೂ 12ರ ಭಾವಾಧಿಪತಿ 8ನೇ ಮನೆಯಲ್ಲಿ ಕೂತು 2ನೇ ಭಾವವನ್ನು ನೋಡ್ತಾನೆ. 4ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಆದರೆ 7ರಲ್ಲಿ ಗುರು ಬಲವಾಗಿರೋದ್ರಿಂದ ಸ್ವಲ್ಪ ಉತ್ತಮ ಫಲಗಳ ನಿರೀಕ್ಷೆ ಇದೆ. ಸಂಗಾತಿಯ ಕಡೆಯಿಂದ ಆರ್ಥಿಕ ಲಾಭ ಬರಬಹುದು. ನಿಮ್ಮ ಸಂಗಾತಿಯ ಪೆನ್ಷನ್ ಬರುವುದು ಏನಾದರೂ ಇದ್ದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಲಾಭ ಸಿಗಬಹುದು. ಔಟ್ಸೈಡ್ ವೆಡ್ಲಾಕ್ ಸುಖ ಅನುಭವಿಸುವ ಸಾಧ್ಯತೆ ಇದೆ. ಎಚ್ಚರ, ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಮೇಲೆ ಯಾವುದಾದರೂ ಪೆನಾಲ್ಟಿಗಳು ಇದ್ದರೆ ಅದು ಮನ್ನಾ ಆಗುವ ಸಾಧ್ಯತೆ ಇದೆ. ಧನಸ್ಸು ರಾಶಿಯವರಿಗೆ ಶುಕ್ರ 7ರಲ್ಲಿ ಬರ್ತಾನೆ. 6 ಹಾಗೂ 11ರ ಭಾವಾಧಿಪತಿ 7ರಲ್ಲಿ ಕೂತು ರಾಶಿಯನ್ನ ನೋಡ್ತಾನೆ. ಗುರುಬಲ ಇಲ್ಲ, ಆದರೆ ಶನಿ ಬಲವಾಗಿ ಇರುವುದರಿಂದ ಒಳ್ಳೆಯ ಫಲಗಳ ನಿರೀಕ್ಷೆ ಇದೆ. ವಿವಾಹ ಪ್ರಯತ್ನ ಮಾಡುತ್ತಿರುವವರಿಗೆ ವಿವಾಹ ಯೋಗ ಬರುವ ಸಾಧ್ಯತೆ ಇದೆ. ನಿಮ್ಮ ಆಸೆಗಳು ಈಡೇರುತ್ತವೆ. ಸಂಗಾತಿಯೊಂದಿಗೆ ಲೈಂಗಿಕ ಸಂಬಂಧ ಚೆನ್ನಾಗಿರುತ್ತದೆ. ನಿಮ್ಮ ವಿವಾಹ ಬಂಧನದ ಹೊರಗಡೆ ಹೆಣ್ಣಿನ ಪರಿಚಯದಿಂದ ಏನಾದರೂ ಲಿಟಿಗೇಷನ್ ಬರಬಹುದು. ಅದರಿಂದ ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಿ. ಹಾಗೆ ಸಂಗಾತಿಯ ಜೊತೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಳ್ಳಿ. ಸಾಮಾಜಿಕ ವಲಯದಿಂದ ಉತ್ತಮ ಗೌರವ ಸಂಪಾದಿಸುವ ಸಾಧ್ಯತೆ ಇದೆ. ಮಕರ ರಾಶಿಯವರಿಗೆ ಶುಕ್ರ 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. 5 ಹಾಗೂ 10ರ ಭಾವಾಧಿಪತಿ 6ನೇ ಮನೆಯಲ್ಲಿ ಕೂತು 12ರ ಭಾವವನ್ನು ನೋಡ್ತಾನೆ. ಶನಿ ಬಲ ಇಲ್ಲ, ಆದರೆ ಉತ್ತಮವಾದ ಗುರುಬಲ ಇರೋದ್ರಿಂದ ಸಮಸ್ಯೆಗಳ ತೀವ್ರತೆ ಕಡಿಮೆಯಾಗಿ ಇರುತ್ತೆ. ಪ್ರೀತಿ ಪ್ರೇಮದ ವಿಚಾರಗಳಲ್ಲಿ ಮನಸ್ತಾಪ ಉಂಟಾಗಬಹುದು. ಉದರ ಸಂಬಂಧದ ಅನಾರೋಗ್ಯ ಕಾಡಬಹುದು. ಮಕ್ಕಳೊಂದಿಗೆ ಕೂಡ ಮನಸ್ತಾಪ ಬರುವ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಂಡಿರಿ. ವೃತ್ತಿಯಲ್ಲಿ ನಿಮ್ಮ ಮೇಲಿನ ಅಧಿಕಾರಿಗಳ ಜೊತೆ ಮಾನಸಿಕ ಕಿರಿಕಿರಿ ಉಂಟಾಗಬಹುದು. ವ್ಯವಹಾರಗಳಲ್ಲಿ ಸಾಲ ಆಗುವ ಸಾಧ್ಯತೆ ಇದೆ. ವೃತ್ತಿಯಲ್ಲಿ ನಿಮ್ಮ ಗೌರವ ಕಡಿಮೆಯಾಗುವ ಸಾಧ್ಯತೆ ಕೂಡ ಇದೆ.
ಕುಂಭರಾಶಿಯವರಿಗೆ ಶುಕ್ರ 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. 4 ಹಾಗೂ 9ರ ಭಾವಾಧಿಪತಿ 5ನೇ ಮನೆಯಲ್ಲಿ ಕೂತು 11ನೇ ಭಾವವನ್ನು ನೋಡ್ತಾನೆ. ಉತ್ತಮವಾದ ಸಂಚಾರ. ಆದರೆ ಗುರುಬಲ ಹಾಗೂ ಶನಿಬಲ ಎರಡೂ ಇಲ್ಲದೆ ಇರೋದ್ರಿಂದ ಉತ್ತಮ ಫಲಗಳ ನಿರೀಕ್ಷೆ ಕಡಿಮೆಯಾಗತ್ತೆ. ಹಿರಿಯರು ಮತ್ತು ಮಕ್ಕಳಿಂದ ಸುಖ ಸಂತೋಷ ಸಿಗುತ್ತೆ. ತಾಯಿಯ ಕಡೆಯಿಂದ ಕೂಡ ಸಂತೋಷ ಸಿಗಲಿದೆ. ತಾಯಿಯ ಕಡೆಯಿಂದ ಲಾಭ ಕೂಡ ಆಗುವ ಸಾಧ್ಯತೆ ಇದೆ. ಭೂಮಿ ವ್ಯವಹಾರದಲ್ಲಿ ಏನಾದರೂ ನೀವು ತೊಡಗಿದ್ದರೆ ಅದರಿಂದ ಲಾಭ ಬರಬಹುದು. ಹೈಯರ್ ಎಜುಕೇಷನ್ನಲ್ಲಿ ಇರುವವರಿಗೆ ಉತ್ತಮವಾದ ಸಮಯ. ಸಂಗಾತಿಯ ಸಹೋದರನ ಜೊತೆ ವ್ಯವಹಾರದಲ್ಲಿ ಉತ್ತಮ ಲಾಭ ಬರಬಹುದು. ನಿಮ್ಮ ಇಷ್ಟ ದೇವತಾ ದರ್ಶನವನ್ನು ಕೂಡ ಮಾಡಬಹುದು. ಮೀನರಾಶಿಯವರಿಗೆ ಶುಕ್ರ 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಉತ್ತಮವಾದ ಸಂಚಾರ. 3 ಹಾಗೂ 8ರ ಭಾವಾಧಿಪತಿ 4ನೇ ಮನೆಯಲ್ಲಿ ಕೂತು 10ನೇ ಭಾವವನ್ನು ನೋಡ್ತಾನೆ. ಸಾಡೆ ಸಾತಿ ಇರೋದ್ರಿಂದ ಹಾಗೂ ಗುರುಬಲ ಇಲ್ಲದೆ ಇರೋದ್ರಿಂದ ಉತ್ತಮ ಫಲಗಳ ನಿರೀಕ್ಷೆ ಕಡಿಮೆಯಾಗತ್ತೆ. ನಿಮ್ಮ ತಲೆತಲಾಂತರದ ಯಾವುದಾದರೂ ಆಸ್ತಿ ವ್ಯವಹಾರಗಳು ಇದ್ದರೆ ಈ ಸಮಯದಲ್ಲಿ ಅದು ನಿಮಗೆ ದಕ್ಕುವ ಸಾಧ್ಯತೆ ಇದೆ. ಹೊಸ ವಾಹನವನ್ನು ಖರೀದಿ ಮಾಡಬಹುದು. ಸುಖ ಸಂತೋಷ ಸಿಗಲಿದೆ. ವೃತ್ತಿಯಲ್ಲಿ ನೆಮ್ಮದಿ ಇರುತ್ತದೆ. ಬ್ಯೂಟಿ ಥೆರಪಿಸ್ಟ್ ಅಥವಾ ಫ್ಯಾಷನ್ ಡಿಸೈನರ್ ವಿದ್ಯಾಭ್ಯಾಸದಲ್ಲಿ ಇರುವವರಿಗೆ ಒಳ್ಳೆಯ ಪ್ರಗತಿ ಇದೆ. 12 ರಾಶಿಗಳ ಮೇಲೆ ಶುಕ್ರ ಏನು ಪರಿಣಾಮವನ್ನು ಬೀರ್ತಾನೆ ಅನ್ನೋದನ್ನು ನೋಡಿದ್ರಿ. ಇದರಲ್ಲಿ ಏನಾದರೂ ಪಾಸಿಟಿವ್ ಇದ್ದರೆ ಖಂಡಿತವಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, 100% ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ಇದರಲ್ಲಿ ಏನಾದರೂ ನೆಗೆಟಿವ್ ಇದ್ದರೆ ಚಿಂತೆ ಮಾಡದೆ ಇಲ್ಲಿ ಹೇಳೋ ಪರಿಹಾರಗಳನ್ನು ಮಾಡ್ತಾ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನೆಗೆಟಿವ್ ಕೂಡ ಪಾಸಿಟಿವ್ ಆಗಿ ಕನ್ವರ್ಟ್ ಆಗತ್ತೆ. ಲಕ್ಷ್ಮೀ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ 2 ತುಪ್ಪದ ದೀಪವನ್ನು ಹಚ್ಚಿ. ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಹಾಗೆ ಶುಕ್ರ ಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಭಾರ್ಗವಾಯ ವಿದ್ಮಹೇ ದಿವ್ಯದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಅಥವಾ ನಿಮಗೆ ಗೊತ್ತಿರುವಂಥ ಯಾವುದಾದರೂ ಲಕ್ಷ್ಮೀ ಸ್ತೋತ್ರವನ್ನು ಕೂಡ ಪಠಿಸಬಹುದು. ಅಥವಾ ದಿನಕ್ಕೆ 20 ಬಾರಿ ಶುಕ್ರ ಬೀಜಾಕ್ಷರ ಮಂತ್ರವನ್ನು ಪಠಿಸಿ. ಓಂ ಶುಂ ಶುಕ್ರಾಯ ನಮಃ.